ಹಾಯ್ ಗರ್ಲ್ಸ್, ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಈ ವಿಡಿಯೋ ಬಂದು ಇವಾಗ 2 ದಿನದ್ದು, ಅಂದರೆ ಕ್ಲೀನಿಂಗ್ ಆ್ಯಂಡ್ ಹಬ್ಬದ್ದು, ಮಹಾಲಯ ಅಮಾವಾಸ್ಯೆ ಹಬ್ಬದ್ದು. ಓಕೆ, ಇವಾಗ ನಾನು ಬೆಳಗ್ಗೆ ಬೇಗನೆ ಎದ್ದೆ. ಯಾಕೆ ಅಂತಂದರೆ ಹಬ್ಬ ಇರೋದ್ರಿಂದ ಸ್ವಲ್ಪ ಬೇಗ ಎದ್ದರೆ ಕೆಲಸನೂ ಆಗುತ್ತೆ. ಹಾಗೆ ಮಕ್ಕಳಿಗೆ ರಜೆ ಇಲ್ಲ, ನಿಮಗೆ ಗೊತ್ತಿರೋ ಹಾಗೆ ಮಕ್ಕಳುಗಳಿಗೆ ಈಗ ಎಕ್ಸಾಮು ಸಹ ನಡೀತಿದೆ, SA 1 ನಡೀತಾ ಇದೆ. ಹಾಗಾಗಿ ಅವ್ರನ್ನು ಸ್ಕೂಲಿಗೆ ಕಳಿಸ್ಬೇಕು, ಅವ್ರಿಗೂ ಎಕ್ಸಾಮ್ಗೆ ಓದಿಸ್ಬೇಕು, ಅವ್ರು ಟ್ಯೂಷನ್ಗೆ ಕಳಿಸ್ಬೇಕು. ಹಾಗಾಗಿ ನಾನು ಅವ್ರನ್ನ ಬೇಗ ಕಳಿಸಿ ತಿಂಡಿ ಮಾಡಿ ಕಳಿಸ್ದೆ. ಬೆಳಗ್ಗೆ ಬೇಗ ನಮ್ಮ ಮನೆಯವರು ಸಾಮಾನು ಸಹ ತಂದಿದ್ದರು ಮಾರನೆಗೆ. ಅದಕ್ಕೆ ಅದನ್ನೆಲ್ಲ ನಾನು ಬಾಕ್ಸ್ಗಳಿಗೆ ಹಾಕಬೇಕಲ್ವ, ಅದು ಹಾಕ್ಬಿಟ್ರೆ ಎತ್ತಿಟ್ಬಿಟ್ರೆ ಕೆಲಸಗಳು ಮುಗಿಯುತ್ತೆ. ಅಡುಗೆ ಮನೇಲೂ ಅಷ್ಟೇ ಎಷ್ಟು ಸಾಮಾನುಗಳೆಲ್ಲ ಎತ್ತಿಟ್ಟಾಯಿತು. ಪಾತ್ರೆಗಳನ್ನು ಬೆಳಗಿ ಆ ಜಾಗಕ್ಕೆ ಶಿಫ್ಟ್ ಮಾಡಬೇಕು ಅಷ್ಟೇ, ಅದೊಂದು ಬ್ಯಾಲೆನ್ಸ್ ಇದೆ. ಇನ್ನು ಇದನ್ನೆಲ್ಲ ನಾನು ಜಾಸ್ತಿ ನನ್ನ ಹತ್ರ ಇರೋದು ಗಾಜಿಂದಾಗಿರೋದ್ರಿಂದ ನಾನೆಲ್ಲ ಅಲ್ಲಲ್ಲೇ ಒರೆಸ್ಕೋತಾ ಇರ್ತೀನಿ, ತೊಳ್ಕೊತಾ ಇರ್ತೀನಿ. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂತಂದರೆ ಮಕ್ಕಳಿರೋ ಮನೆಗಳಲ್ಲಿ ಗಾಜಿಂದ ಇಟ್ಕೊಂಡ್ರೆ ತುಂಬ ಹಿಂಸೆ ಆಗುತ್ತೆ. ಹಾಗೆ ನಾನು ವಾರ್ಡ್ರೂಪ್ ಆಗಲಿ ಪ್ರತಿಯೊಂದೂ ಅಷ್ಟೇ ಅಲ್ಲಲ್ಲೇ ಮಕ್ಳ ಕೈಯಲ್ಲಿ ಅವ್ರವ್ರ ಕೆಲಸ ಅವ್ರವರೇ ಮಾಡೋದ್ರಿಂದ ಅಷ್ಟು ರಿಸ್ಕ್ ಅನ್ಸೋದಿಲ್ಲ. ಕೆಲವೊಂದು ಅಲ್ಲಲ್ಲೇ ಸೋಕೇಸ್ ಸಾಮಾನುಗಳನ್ನು ಅಲ್ಲಿ ಒಳಗಡೆ ಎಲ್ಲ ಶಿಫ್ಟ್ ಮಾಡಿದೆ. ಹಾಗೆ ಒಂದು ಆರ್ಡ್ರು ಬಂದಿತ್ತು. ಏನಪ್ಪ ಅಂತ ನೋಡಿದ್ರೆ ನನಗೆ ಮರ್ತೋಗಿತ್ತು ಏನು ಆರ್ಡ್ರು ಮಾಡಿದ್ದೆ ಅಂದರೆ, ರೋಸ್ಮೆರಿ ವಾಟ್ರು ಬಂದಿತ್ತು. ಯಾಕೆ ಅಂತಂದರೆ ಸ್ವಲ್ಪ ಏರ್ ಫಾಲ್ ಆಗ್ತದೆ ನನಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾನು ವೀಡಿಯೋಗಳನ್ನ ನೋಡಿದ್ದೆ, ಚೆನ್ನಾಗಿದೆ ಅಂತ ರಿವ್ಯೂ ಹೇಳಿದರು, ಅದಕ್ಕೆ ಆರ್ಡ್ರು ಮಾಡಿದೆ. ಆದರೆ ನಾನು ಮಿಸ್ಟೇಕ್ ಮಾಡಿದ್ದೆ. ನಾನು ಇನ್ನೂ 2 ಬರುತ್ತೆ ಅಂದರೆ ಬೈ ಒನ್ ಗೆಟ್ ಒನ್ ಇರ್ತಿತ್ತು. ಒಂದಿನ ಶ್ರೀಗಂಧದ್ದು ಗಂಧದ ಕಡ್ಡಿ ಏನೋ ಫ್ರೀ ಇತ್ತು, ಅದನ್ನು ಮಾಡಬೇಕಿತ್ತು. ನನ್ನ ಫ್ರೆಂಡ್ ಆಮೇಲೆ ಹೇಳಿದ್ಲು, ಓಕೆ ಇಷ್ಟು ಓಕೆ ಅಂತ ನಾನು ಒಂದು ಸಿಂಗಲ್ ಮಾಡಿದೆ. ಇದನ್ನು ಇನ್ನೂ ಯೂಸ್ ಮಾಡಿಲ್ಲ. ಯೂಸ್ ಮಾಡಿ ಇವಾಗ ನಿಮಗೆ ರಿವೀಲ್ ಹೇಳ್ತೀನಿ ಹೇಗಿರುತ್ತೆ ಅಂತ. ಇಲ್ಲ 15 ಡೇಸ್ ಮೇಲೆ ಇದ್ರ ರಿವೀಲು ಅಂದರೆ ಗೊತ್ತಾಗುತ್ತೆ, ಏರ್ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ನನ್ನ ಫ್ರೆಂಡ ಹೇಳಿದ್ಲು. ಹಾಗಾಗಿ ಏರ್ ಫಾಲ್ ಆಗೋದು ಬೇಡ ಅಂತ ಒಂದು ನೋಡೋಣ ಒಂದು ಅಂದ್ಬಿಟ್ಟು ಆರ್ಡ್ರು ಮಾಡಿದೆ. ಹಾಗೆ ನಾನು ಬೆಳಿಗ್ಗೆ ಮಾಮೂಲಿ ಕೆಲಸ ಇದ್ದೇ ಇರುತ್ತೆ, ಬೆಳಗ್ಗೆ ಸಂಜೆಗೆ ಎಲ್ಲ ಸ್ನಾನ ಮಾಡಲೇಬೇಕಲ್ಲ ಅಂತ ಸ್ವಲ್ಪ ಆಯಿಲ್ ಹಾಕ್ಕೊಂಡು ರೋಸ್ಮೆರಿ ವಾಟರ್ನ ನಾನು ಅಪ್ಲೈ ಮಾಡಿಕೊಂಡೆ. ಅಂದರೆ ನಮ್ಮ ಒಂದು ಸ್ಕ್ಯಾಲ್ಪ್ಗೆ ಸ್ವಲ್ಪ ಸ್ಪ್ರೇ ಮಾಡಿದೆ. ಆಯಿಲ್ ಹಚ್ಚಿನೂ ಸಹ ನೀವು ನೈಟ್ ಫುಲ್ಲು ಬಿಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ನಾನು ಏನು ಮಾಡಿದೆ, ಕೆಲಸನೂ ಆಗುತ್ತೆ, ಇದು ಒಂದು ಆಗುತ್ತೆ ಅಂತ ಇವತ್ತೇ ಒಂದು ಎಕ್ಸ್ಪಿರಿಮೆಂಟ್ ಮಾಡೋಣ ಅಂತ ಮಾಡಿದೆ. ಒಂದು ಸಲ ತಣ್ಣ ತಣ್ಣಗೆ ಅನ್ನಿಸ್ತಿತ್ತು, ಕೋಲ್ಡ್ ಫೀಲ್ ಆಗ್ತಾಯಿತ್ತು, ನೋಡೋಣ ಅಂತ. ಆದರೆ ಇನ್ನೂ ಇದ್ರದ್ದು ರಿಸಲ್ಟು ತುಂಬ ಲಾಂಗ್ ಇದೆ, ನೋಡೋಣ, 15 ಡೇಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನನಗೆ ತುಂಬ ಕೆಲಸ ಇರೋದ್ರಿಂದ ಸಂಜೆ ಸಹ ನಾವು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕು, ಹಾಗೆ ಬಟ್ಟೆಗಳು ತರಬೇಕು, ತುಂಬ ಪೆಂಡಿಂಗ್ ಕೆಲಸಗಳು ತುಂಬ ಇದೆ. ಫಾಸ್ಟಾಗಿ ಎಷ್ಟು ಮಾಡ್ಕೋತೀನೋ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ. ಹಾಗೆ ಅಲ್ಲಿ ಗಾಜಿನ ಬಾಟ್ಲುಗಳು ಮಕ್ಕಳು ಬರೋದು ಇನ್ನೊಂದು ಹಾಫ್ ಆನ್ ಅವರ್ ಇತ್ತು, ಏಕೆಂದರೆ ಅವ್ರಿಗೆ ಹಾಫ್ ಡೇ ಇತ್ತು. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಅದನ್ನೆಲ್ಲ ಎತ್ತಿಟ್ಬಿಟ್ರೆ ಆ ಜಾಗಕ್ಕೆ, ಅದನ್ನೆಲ್ಲ ಗಾಜಿನ ಬಾಟ್ಲಾಗಿರೋದ್ರಿಂದ ನನ್ನ ಮಗ ಕ್ರಿಕೆಟ್ ಆಡಿಬಿಡ್ತಾನೆ. ಹಾಗೆ ಅವ್ನಿಗೊಬ್ಬನಿಗೋಸ್ಕರ ಹೆದರ್ಕೊಂಡು ಬೇಗ ಬೇಗ ಅದೊಂದು ಕೆಲಸನ ನಾನು ಮಾಡಿಕೊಂಡೆ. ಹಾಗೆ ಎಲ್ಲ ಕೆಲಸಗಳು ಆ ಜಾಗಕ್ಕೆ ಆ ವಸ್ತುಗಳನ್ನ ನಾವು ಇಟ್ಬಿಟ್ರೆ ನಮಗೂ ಅಡುಗೆ ಮಾಡುವಾಗ ಬೇಗ ಬೇಗ ಸಿಗುತ್ತೆ ಅನ್ನೋದು ನನಗೆ ಈಸಿ ಆಗುತ್ತೆ ಕೆಲಸ ನನಗೆ. ಹಾಗಾಗಿ ನಾನು ಈ ರೀತಿ ಇದನ್ನು ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಬುಕ್ ಮಾಡಿದ್ದು ಆಲ್ಮೋಸ್ಟ್ ಅಂತಂದರೆ ಹೋಮ್ ಮೇಕರಲ್ಲಿ ಅನಿಸುತ್ತೆ, ಫ್ಲಿಪ್ಕಾರ್ಟ್ ಆಗಾಗಲಿ ಮೀಶೋದಲ್ಲ, ವೈಟ್ ಡಬ್ಬ ಇದೆಯಲ್ಲ ಅದು. ಇನ್ನೆಲ್ಲನೂ ಫ್ಲಿಪ್ಕಾರ್ಟು ಮೀಶೋದಲ್ಲೇ. ಚೆನ್ನಾಗಿದೆ ಇದು ತುಂಬ. ನಾನು ಮಾಡಿ ಆಗಲೇ 1.5 ವರ್ಷ ಆಯಿತು ಇವನ್ನೆಲ್ಲ ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಅಂದರೆ ನಾವು ಸಿಂಗಲ್ ಹ್ಯಾಂಡ್ ಆಗಿರೋದ್ರಿಂದ ಏನೂ ಅನಿಸಲ್ಲ. ಆದರೆ ಸ್ವಲ್ಪ ಯಾರು ಬೇರೆಯವರು ಗೊತ್ತಿಲ್ದಿರೋರು ಯಾರು ಬಂದಾಗ ಸ್ಲಿಪ್ ಆಗೇ ಆಗುತ್ತೆ. ಸ್ವಲ್ಪ ನೋಡ್ಕೊಂಡು ಮಾಡೋದ್ರಿಂದ ಮನೇಲಿ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ನಾನು ಈ ಥರ ಜೋಡಿಸ್ಕೊಂಡಿದ್ದೀನಿ. ನನ್ನ ಮಿಷಿನ್ಸ್ಗಳು ಇವೆ ಅಲ್ಲಿ. ಏನು ಮಾಡ್ಕ, ಕೈಗೆ ಹೇಗೆ ಸಿಗಬೇಕೋ ಹಾಗೆ ನನ್ನ ಒಂದು ಸೆಟಪ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೊರಗಡೆ ಬಂದೆ. ಹಾಲಲ್ಲಿ ಸ್ವಲ್ಪ ಫ್ಯಾನ್ ಒರೆಸ್ಬೇಕಾಗಿತ್ತು, ಅದೊಂದು ಪೆಂಡಿಂಗ್ ಇತ್ತು. ಹಾಗೇ ಹೊರ್ಗಡೆ ಎಲ್ಲನೂ ಸ್ವಲ್ಪ ಬಲ್ಪಂದೆಲ್ಲ ಇತ್ತು. ಹಾಗೆ ಮಗ ಬಂದಿದ್ದ, ಅವನು ಅವನ ವಾರ್ಡ್ರೂಪಲ್ಲಿ ಬಟ್ಟೆಗಳನ್ನ ಅವನೇ ಜೋಡಿಸ್ಕೋತಾನೆ. ಹಾಗೆ ನಾನೊಂದು ಸ್ವಲ್ಪ ನನ್ನ ಗಿಡಗಳನ್ನ ಸ್ವಲ್ಪ ಸ್ಪೇರ್ ಮಾಡಬೇಕಾಗಿತ್ತು ನೀರ್ದು. ಸ್ವಲ್ಪ ಗಿಡಗಳಿಗೆ ಗಮನ ಕೊಡೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಬರೀ ವಾಟ್ರು ಮಾತ್ರ ಹಾಕೋ ಹೋಗೋದಲ್ಲ, ಅದನ್ನು ಸ್ವಲ್ಪ ನಾವು ಪೋಷಣೆ ಮಾಡಬೇಕು. ನನ್ನ ಒಂದು <laughs> ಮನಿ ಪಾಯಿಂಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದು ತುಂಬ ಇನ್ನೂ ಚೆನ್ನಾಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಬಂದಿತ್ತು, ನಾನೇ ಕಟ್ ಮಾಡಿದ್ದೀನಿ. ನನಗೆ ತುಳಸಿ ಗಿಡ ಅಂದರೆ ತುಂಬ ಇಷ್ಟ. ನಂಗೆ ತುಳಸಿ ಹಾಕೋದ್ರಿಂದ ನಂಗೆ ತುಂಬ ತುಂಬ ಖುಷಿಯಾಗುತ್ತೆ. ನಾನು ಬೆಳಗ್ಗೆ ಎದ್ದು ಬಂದು ಫಸ್ಟು ನೋಡೋದೇ ಕೈ ಮುಗಿದೆ ತುಳಸಿನ. ಹಾಗೇ ಹೊರ್ಗಡೆ ಬಂದೆ ಒಂಚೂರು, ಸ್ವಲ್ಪ ಬಿಸಿಲಿತ್ತಲ್ಲ, ಬಟ್ಟೆಗಳು ಹಾಕ್ಬಿಡೋಣ ಅಂತ. ಹಾಗೆ ಬಟ್ಟೆ ಹಾಕ್ಬಿಟ್ಟು ಬಂದೆ ಹೊರಗಡೆ. ಅಷ್ಟೊತ್ತಿಗೆ ಮಗಳು ಸಹ ಬಂದಳು. ಸೊ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಏನು ಪೆಂಡಿಂಗ್ ಇರುತ್ತೋ ನೆನಪಾದಾಗೆಲ್ಲ ಹೋಗಿ ಹೋಗಿ ಒರೆಸೋದು ಅದನ್ನೆಲ್ಲ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಮನೆಯ ಮಾರ್ಕೆಟಿಂದ ನಮ್ಮ ಮನೆಯವರು ಕಾಯಿ ತಂದಿದ್ದರು, ಅದನ್ನೆಲ್ಲ ನೀಟಾಗಿ ಎಳ್ದು ಮಡಗಿದ್ರೆ ಕೆಲಸ ಕಮ್ಮಿ ಆಗುತ್ತೆ ನಾಳೆಗೆ ಅಂತ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತಂದಿದ್ದರು. ಹಾಗೆ ಸಿಲಿಂಡ್ರು ಬಂದಿತ್ತು, ಏಕೆಂದರೆ ಒಂದು ಎಕ್ಸ್ಟ್ರಾ ಸಿಲಿಂಡ್ರ್ ಇದ್ದರೆ ಒಳ್ಳೇದಲ್ವ ಅಂತ ಬುಕ್ ಮಾಡಿಸಿದ್ದೆ. ನಮ್ಮ ಮನೆಯವರು ಅದನ್ನು ಹೋಗಿ ಎತ್ಕೊಬಂದರು. ಹಾಗೆ ನಾವು ಸಂಜೆ ಆಯಿತು, ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಲ್ಲಿ ಫಸ್ಟು ಬಟ್ಟೆ ತೊಗೊಬಿಡೋಣ ಅಂತ ಬಟ್ಟೆ ಅಂಗಡಿಗೆ ಬಂದೆ. ನಾನು ಯಾವಾಗಲೂ ಬರೋದೇ ತಿರುಪತಿ ಎಕ್ಸ್ಟೈಲ್ಗೆ. ಅಲ್ಲಿ ನನಗೆ ಪರಿಚಯ, ಅಲ್ಲಿದ್ದಾರಲ್ಲ ಅವರೇ ಓನರು, ಅವರು ನಂಗೆ ತುಂಬ ಪರಿಚಯ. ಹಾಗಾಗಿ ಇಲ್ಲಿರೋ ಪ್ರತಿಯೊಂದು ಗರ್ಲ್ಸು ಸಹ ನನಗೆ ಗೊತ್ತಿರೋರೆ, ನಮ್ಮ ಪರಿಚಯದ ಸಿಸ್ಟರ್ಸ್ಗಳೇ. ಅಲ್ಲಿಗೆ ಹೋದೆ. ಅಲ್ಲಿ ಹೋದಾಗ ನಾನು ತೊಗೊಂಡಿದ್ದು ಬ್ಲೂ ಆಲ್ಮೋಸ್ಟು. ಅದು ಯಾಕೋ ನನಗೆ ಸ್ವಲ್ಪ ಇಷ್ಟ ಆಗಲಿಲ್ಲ. ಆದರೆ ನಮ್ಮ ಮನೆಯವ್ರು ತುಂಬ ಅರ್ಜೆಂಟ್ ಮಾಡ್ತಿದ್ರು. ನಾನು ಅಲ್ಲಿ ತೊಗೊಂಡು ಅದೊಂದು ಸೀರೆ ಚಾಯ್ಸ್ ಮಾಡೋಷ್ಟರಲ್ಲಿ ಅವ್ರು ಹೋಗಿ ಹಣ್ಣುಗಳು, ಸ್ವೀಟ್ಗಳು ಎಲ್ಲ ತೊಗೊಬಂದಿದ್ರು. ನಾನು ಅಷ್ಟೊತ್ತು ಮಾಡಿದೆ ಅದೊಂದಕ್ಕೆ, ಯಾಕೋ ಮನಸ್ಸಾಗಿರಲಿಲ್ಲ. ನೆಕ್ಸ್ಟು ಓಕೆ, ಈಗ ನಮ್ದು ಆಯ್ತಲ್ವಾ, ನೆಕ್ಸ್ಟ್ ಎಡೆಗಿಡೋದಕ್ಕೆ ಶರ್ಟ್ ಪೀಸ್. ನಾನು ಅಂದೆ ಒಂದು ಶರ್ಟ್ ತೊಗೊಬಿಡಿ ಅಂತ. ಆದರೆ ಅವರಂದ್ರು ಶರ್ಟ್ ಪೀಸ್ಗಳು ಪ್ಯಾಂಟ್ಗಳು ತೊಗೋತೀನಿ ಅಂತಂದರು. ವರ್ಷಕ್ಕೆ ಒಂದೇ ಸತಿ ಅಲ್ವಾ ಅದು ಆ ಥರ ತೊಗೊಳ್ಳೋದು, ಮಾಮೂಲಿ ಎಲ್ಲ ರೆಡಿಮೇಡೇ ತೊಗೊಳ್ಳೋದು. ಓಕೆ ತೊಗೊಳ್ಳಿ ಅಂತಂದೆ. ನನಗೆ ಅಲ್ಲಿ ವೈಟು ಇಷ್ಟ ಆಗಲಿಲ್ಲ, ಆದರೆ ಈಗ ತೋರಿಸಿದ್ರಲ್ಲ ಅದು ತುಂಬ ಇಷ್ಟ ಆಯಿತು. ಓಕೆ ಅದೇ ತೊಗೊಳ್ಳಿ, ಅದು ನಿಮ್ಮ ಮುಖಕ್ಕೆ ಚೆನ್ನಾಗಿ ಕಾಣುತ್ತೆ, ಫುಲ್ ಆಮು ಅಂತಂದೆ. ಅವ್ರೇನು ಮಾಡಿದ್ರು, ನಾನು ಒಬ್ಬನೇ ಬೇಡ, ಪಾಪುಗೂ ಹಾಕಿಸ್ತೀನಿ, ಹೇಗಿದ್ರು ತಿರುಪತಿಗೆ ಹೋಗುವಾಗ ಹೊಲ್ಸ್ಕೊಂಡು ಹೋಗ್ತೀವಿ, ಇಬ್ಬರು ಒಂದೇ ಥರ ಹಾಕ್ತೀವಿ ಅಂತ ಅಪ್ಪ ಮಗ ಇಬ್ಬರು ಒಂದೇ ಥರ ಪ್ಯಾಂಟು ಒಂದೇ ಥರ ತೊಗೊಂಡ್ರು. ಅದಕ್ಕೆ ಈಗ ನಾನು ಪ್ಯಾಂಟು ಚೂಸ್ ಮಾಡಲೇಬೇಕಲ್ವ. ನಾನು ಅದಕ್ಕೆ ಅಂದೆ ಕ್ಲಾತು ಶೈನಿಂಗ್ ಕ್ಲಾತಲ್ಲಿ ಬ್ಲ್ಯಾಕ್ ತೊಗೊಂಡೆ, ಅದು ಅವ್ರಿಗೆ ಚೆನ್ನಾಗಿ ಕಾಣುತ್ತೆ. ಅದ್ರಲ್ಲಿ ಪೆನ್ಸಿಲ್ ಕಟ್ ಹೊಲ್ಸಿದ್ರೆ ಇಬ್ರಿಗೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಕಾಂಬಿನೇಷನ್ ಚೆನ್ನಾಗಿದೆಯಾ ಅಂತ ಹೇಳಿ.
ಅವ್ರಿಗೆ ಆಲ್ಮೋಸ್ಟು ಜೀನ್ಸ್ಗಿಂತನೂ ಅವ್ರಿಗೆ ಫಾರ್ಮಲ್ ತುಂಬ ಚೆನ್ನಾಗಿಷ್ಟ, ಅಂದರೆ ಚೆನ್ನಾಗಿ ಕಾಣುತ್ತೆ ನಮ್ಮ ಮನೆಯವ್ರಿಗೆ. ನನ್ನ ಮಗನಿಗೆ ನಾನು ಫಾರ್ಮಲಲ್ಲಿ ನೋಡೇ ಇಲ್ಲ ಇದುವರೆಗೂ, ಬರೀ ಜೀನ್ಸೇ ಯೂಸ್ ಮಾಡೋದು ಜಾಸ್ತಿ ಆಗಿರೋದ್ರಿಂದ ಫಾರ್ಮಲ್ಲು ಸಹ ನೋಡೋಣ ಹೆಂಗೆ ಕಾಣ್ತಾನೆ ಬುಂಡೆಯಲ್ಲಿ ಅಂತ ಗೊತ್ತಿಲ್ಲ. ಮುಂದಿನ ತಿಂಗಳು ಅವರು ತಿರುಪತಿಗೆ ಹೋಗ್ತಾ ಇದ್ದಾರೆ, ಅದಕ್ಕೆ. ಆಮೇಲೆ ನಾನು ಸೀರೆ ಎಕ್ಸ್ಚೇಂಜ್ ಮಾಡಿಬಿಟ್ಟೆ, ಸಾರಿ, ನಾನು ಸೀರೆನ ಈ ಕಲರ್ ತೊಗೊಂಡೆ. ಎಂಡ್ ಮಂತ್ಸ್ ಇತ್ತಲ್ಲ, ಅದಕ್ಕೆ ಬೇಡ ಅಂತ ನಾನು ಪರ್ಪಲ್ನ ಚೂಸ್ ಮಾಡಿದೆ, ಬೆಟರ್ ಅನ್ನಿಸ್ತು. ಇನ್ನೊಂದು ಕಲರ್ ಇತ್ತು, ಆದರೆ ಅದು 750 ಏನೋ ಇತ್ತು, ಬೇಡ ಅಂತ ಅವರೇ ಕೊಡಲಿಲ್ಲ. ನೆಕ್ಸ್ಟು ನಾನು ಪಲ್ಸರ್ ಅಂಗಡಿಗೆ ಬಂದೆ. ಅಲ್ಲಿ ಎಡೆ ಸಾಮಾನು, ವೀಳ್ಯದೆಲೆ, ಕಾಯಿ, ತುಂಬ ಅರಿಶಿನ ಕುಂಕುಮ ಎಲ್ಲ ಫ್ರೆಶ್ಶಾಗೆ ತೊಗೋಬೇಕು. ಮನೇಲಿರೋದನ್ನ ಏನನ್ನೂ ಈ ಹಬ್ಬಕ್ಕೆ ಬಳಸಬಾರ್ದಲ್ವ, ಹಾಗಾಗಿ ಎಡೆ ಸಾಮಾನು ಪ್ರತಿಯೊಂದು ನನಗೆ ಗೊತ್ತಿರೋ ಹಾಗೆ ಕರ್ಪೂರ ಪ್ರತಿಯೊಂದೂ ಅಲ್ಲಿ ನಾವು ಅದೇ ಅಂಗಡೀಲಿ ನಾವು ಯಾವಾಗಲೂ ತೊಗೊಳ್ಳೋದು, ನಂಗೆ ಗೊತ್ತಿರೋ ಹಾಗೆ. ಆಮೇಲೆ ತುಂಬ ಮಾರ್ಕೆಟ್ ಮಾತ್ರ ತುಂಬ ರಶ್ ಇತ್ತು. ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಐಟಮ್ಗಳು ಮರ್ತ್ಕೊಂಡಿದ್ದೆ, ಅದು ಯಾವಾಗಲೂ ಆಗುತ್ತೆ. ಮನೆಗೆ ಬಂದುಬಿಟ್ಟು ನೋಡಿದ್ರೆ ಮನೇಲಿ ತುಂಬ ಕೆಲಸಗಳು ಪೆಂಡಿಂಗ್ ಇದೆ. ರಾತ್ರಿ ಮಲಗೋದು 1 ಗಂಟೆ ಆಗುತ್ತೇನೋ ಅಂದ್ಕೊಂಡೆ, ಯಾಕೆಂದ್ರೆ ಬೆಳಗ್ಗೆ ಬೇಗ ಸಹ ಎದ್ದೇಳಬೇಕು, ನಾಳೆನೇ ಹಬ್ಬ ಇರೋದು, ಒಬ್ಬಳೇ ಆಗಿರೋದ್ರಿಂದ ಕೈ ಕಾಲು ಆಡ್ತಾಯಿಲ್ಲ. ಹಾಗೆ ತಂದಿರೋ ಸಾಮಾನುಗಳನ್ನೆಲ್ಲ ಸ್ವಲ್ಪ ಬಿಸಿ ಇತ್ತು, ಒಬ್ಬಟ್ಟೆಲ್ಲನೂ ನಾನು ಹೊರಗಡೆನೇ ಆರ್ಡ್ರ್ ಕೊಟ್ಟಿದ್ದೆ. ಒಬ್ಬರು ಬ್ರಾಹ್ಮಣರು ಮನೇಲಿ ನಾವು ಮಾಡ್ತಾರೆ, ಅಲ್ಲಿ ಆರ್ಡ್ರ್ ಕೊಡ್ತೀವಿ. ಹಾಗೆ ಅವನ್ನೆಲ್ಲ ಎತ್ತಿಡ್ತಿದ್ದೆ. ನಾನು ಮನೇಲೇ ಚಿಕನ್ ಉಂಡೆ ಎಲ್ಲ ಮಾಡ್ಕೋತೀನಿ. ಕೆಲವೊಂದನ್ನು ನಾವು ಅಳತೆಗಷ್ಟೇ ತರಿಸ್ತೀವಿ, ಮೊದಲಾದರೂ ಮಾಡ್ತಿದ್ವಿ ಎಲ್ಲರೂ ಇದ್ದಾಗ. ಈಗ ನಾವು ನಾವೇ ಎಲ್ಲರೂ ಸಪ್ರೇಟಾಗಿ ಮಾಡ್ಕೊಡೋದ್ರಿಂದ ಎಡೆನ ನಾವು ನಾವೇ ಹೊರಗಡೆ ತರ್ತೀವಿ. ಮುಂದಿನ ವರ್ಷದಿಂದ ಎಲ್ಲ ಒಟ್ಟು ನಮ್ಮ ಮನೇಲೇ ಮಾಡೋಣ ಸ್ವಲ್ಪನಾದರೂ ಅಂತ ಅಂದ್ಕೊಂಡಿದ್ದೀನಿ, ಖಂಡಿತ ಮಾಡ್ತೀನಿ. ಮಕ್ಳಿಗೆ ಹಾಗೆ ಡ್ರೈ ಫ್ರೂಟ್ಸ್ ಉಂಡೆ ತಂದಿದ್ದೆ, ಹೆಲ್ತ್ಗೆ ಒಳ್ಳೆಯದು ಅಂತ. ಇದನ್ನು ಡೈಲಿ ಒಂದೊಂದು ನನ್ನ ಮಗ್ಳಿಗೆ ನಾನು ಕೊಡ್ತೀನಿ, ತುಂಬ ಒಳ್ಳೆಯದು. ಕಜ್ಜಾಯನೂ ಅಷ್ಟೇ ತುಂಬ ಸಾಫ್ಟಾಗಿ ಮಾಡಿದರು. ಅಲ್ಲಿ ತುಂಬ ಎಲ್ಲರೂ ಚೆನ್ನಾಗಿರುತ್ತೆ. ನೀವು ಕೇಳಿದ್ದೀರಾ ಅಂದ್ಕೊಂಡಿದ್ದೀರ, ಮಂಡ್ಯದವರಾಗಿದ್ದರೆ ನಿಮ್ಗೆ ಗೊತ್ತೇ ಇರುತ್ತೆ ಹೋಳಿಗೆ ಮನೆ ಅಂತ. ಅಲ್ಲಿ ಎನಿ ಒನ್ ಎಲ್ಲ ಥರದ್ದು ಹೋಳಿಗೆ ಸಹ ಸಿಗುತ್ತೆ. ಹಾಗೆ ಹಪ್ಳಗಳು ತಂದಿದ್ದೆ ನೋಡಿ, ಹಪ್ಳನೂ ಅಷ್ಟೇ ಅಂತ ತುಂಬ ದೊಡ್ಡ ದೊಡ್ಡದಾಗುತ್ತಲ್ಲ ಆ ಥರ ಹಪ್ಳಗಳವು. ಹಾಗೆ ಸರಿ ಬೆಳಿಗ್ಗೆ ಆಯಿತು, ಬೆಳಿಗ್ಗೆ ಎಲ್ಲ ಕೆಲಸಗಳು ಆಯಿತು, ಅಡುಗೆಗೆ ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ಸ್ವಲ್ಪ ಎಡೆಗೆಲ್ಲನೂ ನಾನು ಹಣ್ಣುಗಳನ್ನೆಲ್ಲ ಕಟ್ ಮಾಡ್ತಿದ್ದೆ. ನನ್ನ ತಮ್ಮ ನನ್ನ ತಂಗಿ ಎಲ್ಲ ಬಂದಿದ್ದರು, ಆ್ಯಂಡ್ ನನ್ನ ಫ್ರೆಂಡು ಸಹ ಬಂದಿದ್ದರು, ನಮ್ಮ ಅಕ್ಕ ಸಹ ಬಂದಿದ್ಲು. ನೋಡಿ, ರೈಸು, ಮುದ್ದೆ, ಸಾಂಬಾರು, ಚಾಪ್ಸು, ಆಮೇಲೆ ನನ್ನ ತಮ್ಮ ಯಾವುದೋ ಒಂದು ಗೊಜ್ಜು ಥರ ಮಾಡಿದ್ದ, ಅದು ಬಿರಿಯಾನಿ, ಎಕ್ಸ್ಟ್ರಾ ಏನೇನೋ ತಿಳ್ಕೊಬಿಟ್ಟು ಡ್ರಿಂಕ್ಸ್ ತೋರಿಸ್ತಿದ್ದೀನಿ ಅಂತ. ಅದು ಮಾಮೂಲಿ ಹಳೆ ಕಾಲದಲ್ಲಿ ಅವರೆಲ್ಲ ಏನೇನು ತೊಗೋತಿದ್ರು ಎಲ್ಲನೂ ಇಡೋದು ನಮ್ಮ ಪದ್ಧತಿ ಅಲ್ವಾ. ಹಾಗೆ ವಡೆ, ಬೋಂಡ ಎಲ್ಲನೂ ಮಾಡಿದ್ದೆ, ಬೆಳಗ್ಗೆನೇ ಮಾಡಿದ್ದೆ ಫ್ರೆಶ್ಶಾಗಿ. ಹಾಗೆ ನನ್ನ ತಮ್ಮ ಸ್ವಲ್ಪ ಎಡೆಗೆಲ್ಲ ರೆಡಿ ಮಾಡಿಕೊಟ್ಟ. ನೋಡಿ, ನಾವೆಲ್ಲ ರೆಡಿ ಮಾಡೋದು ಪ್ರತಿಯೊಂದು ಕಷ್ಟಪಟ್ಟು ಬೆಳಗ್ಗೆಯಿಂದ, ಆದರೆ ಫಸ್ಟ್ ಮಾತ್ರ ನಮ್ಮ ಮನೆಯವ್ರು ಬಂದು ತೊಗೋತಾರೆ ಲಾಸ್ಟಲ್ಲಿ. ಹಾಗೆ ನಮ್ಮ ಅಕ್ಕ ಒಂದು ಸ್ವಲ್ಪ ಕೆಂಡಕ್ಕೆಲ್ಲ ರೆಡಿ ಮಾಡಿಕೊಟ್ಲು, ಅವಳು ಧೂಪಕ್ಕೆಲ್ಲ ರೆಡಿ ಮಾಡಿಕೊಟ್ಲು, ಇವರು ಎಡೆಗೆಲ್ಲ ಮಾಡಿಕೊಟ್ರು. ಆದಷ್ಟು ಬೇಗ ಮಾಡೋಣ ಅಂತ 6:30ಗೆಲ್ಲ ಮಾಡಿ ಹೊರಗಡೆ ಹೋಗಲೇಬೇಕಲ್ವ, ಹಾಗಾಗಿ ನಾನು ಎಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡಿದೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ತುಂಬ ಎಲ್ಲರೂ ಅಂತಿರು ಎಡೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆದರೆ ನಾನಂತೂ ಈ ಹಬ್ಬದಲ್ಲಂತೂ ತುಂಬ ಶ್ರದ್ಧೆಯಿಂದ ಮಾಡ್ತೀನಿ. ಏಕೆಂದರೆ ದೊಡ್ಡವರು ಮನೇಲಿ ಮಕ್ಕಳಿರುತ್ತೆ, ಮಕ್ಳಿಗೆ ಹರಸ್ಬಿಟ್ಟು ಹೋಗಬೇಕು, ಅವ್ರಿಗೆ ನಾವು ಅನ್ನ ನೀರು ಕೊಡೋದ್ರಿಂದ ನಮ್ಮನ್ನು ಕಾಪಾಡ್ತಾರೆ ಅನ್ನೋದೊಂದು ಇದು. ಹಾಗಾಗಿ ನನಗೆ ಈ ಒಂದು ಪೂಜೆ ಮಾಡಬೇಕಾದ್ರೆ ಈ ಹಬ್ಬ ಹಾಗೆ ಎಲ್ಲರದು ಪೂಜೆ ಮಾಡಿದ್ರು. ನಮ್ಮ ಅಕ್ಕನ ಮನೆಯವರು, ನನ್ನ ಮಗ ಒಟ್ಟಿಗೆ ಮಾಡಿದ್ರು. ಆಮೇಲೆ ನನ್ನ ಮಗಂಗೆ ನೋಡಿ ಘಾಟ್ ಅಂತ. ಆಮೇಲೆ ನಾನು ನಮ್ಮ ಮನೆಯವರು ಒಟ್ಟಿಗೆ ಮಾಡಿದ್ವಿ. ಯಾಕೆ ನಾವಿಬ್ಬರು ಯಾವಾಗಲೂ ಅಷ್ಟೇ ಸಪ್ರೇಟ್ ಮಾಡಲ್ಲ, ಅವ್ರು ನನ್ನ ಜೊತೆನೇ ಜಾಯ್ನ್ ಆಗ್ತಾರೆ. ಹಾಗೆ ಲಾಸ್ಟಲ್ಲಿ ಇವರು ಮಾಮೂಲಿ ಕೈ ಮುಗಿದ್ಬಿಟ್ಟು ಹೋದರು. ಆಮೇಲೆ ನಮ್ಮ ಅಕ್ಕಂದಿರು, ನಮ್ಮ ತಮ್ಮ ಎಲ್ಲರೂ ಯಾರ್ಯಾರು ಇರ್ತೀವೋ ಎಲ್ಲರೂ ಸಹ ಮಾಡ್ತೀವಿ. ಮಾಡಿಬಿಟ್ಟು ನೀಟಾಗಿ ಧೂಪ ಹಾಕ್ಬಿಟ್ಟು ಒಳ್ಳೇದಾಗಲಿ ಅಂತ ಒಂದು ಇದು. ಅದರಲ್ಲೂ ನಮ್ಮ ಮನೆಯವ್ರಿಗಂದರೆ ಅವ್ರ ಮನೆಯವರು ಅಂದರೆ ತುಂಬ ಪ್ರೀತಿ, ಅಂದರೆ ಅವ್ರ ಅಪ್ಪ ಅಂದರೆ ತುಂಬ ಪ್ರೀತಿ ನಮ್ಮ ಮನೆಯವ್ರಿಗೆ. ನಮ್ಮ ಮಾವ ಅವರು ನೋಡಿ <laughs> ನಮ್ಮ ಮನೆಯವ್ರ ಥರನೇ ಇದ್ದಾರೆ, ಸ್ವಲ್ಪ ಸಣ್ಣ ಇದ್ದಾರೆ ನಮ್ಮ ಮಾವ, ಆದರೆ ನಮ್ಮ ಮನೆಯವ್ರು ಸ್ವಲ್ಪ ದಪ್ಪ ಇದ್ದಾರೆ. ನನ್ನ ಮಗ, ನನ್ನ ಮಗಳು, ಆಮೇಲೆ ನನ್ನ ದೊಡ್ಡ ಮಗಳು, ನಮ್ಮ ಅಕ್ಕ, ನನ್ನ ತಮ್ಮ ಎಲ್ಲರೂ ಧೂಪ ಹಾಕಿ ಆರತಿ ಮಾಡಿ. ಮಾಮೂಲಿ ನಮ್ಮ ಕಡೆ ಏನಂತಂದರೆ ಒಂದು 15ರಿಂದ 20 ನಿಮಿಷನಾದ್ರು ಹೊರಗಡೆ ಇದ್ದೇ ಇರ್ತೀವಿ. ಕೆಲವ್ರ ಕಡೆ ಏನಂದರೆ ಹೋಗಿ ಒಂದು 5-10 ನಿಮಿಷಕ್ಕೇ ಪಾಪ ಬಂದುಬಿಡ್ತಾರೆ. ಏಕೆಂದರೆ ನಾವು ಪಾಪ ಅವ್ರಿಗೆ ತಿನ್ನೋಕ್ಕೆ ಏನೇನು ಇಟ್ಟಿರ್ತೀವಿ ಎಲ್ಲ ಸ್ವಲ್ಪ ರುಚಿ ನೋಡೋಕ್ಕಾದ್ರೂ ಬಿಡಬೇಕಲ್ವಾ, ತಿಂತಾರೋ ಬಿಡ್ತಾರೋ ಅದು ನಮ್ಮ ಇದು, ಅದು ಒಂದು ಅದು ಆಗಿಂದ ನಡ್ಕೊ ಬಂದಿರೋದು, ಅದು ಹಾಕ್ಲೇಬೇಕಂತ. ಈ ಹಬ್ಬ ಮಾಡೋದ್ರಿಂದ ತುಂಬ ಒಳ್ಳೆಯದಂತೆ ಇದು. ಯಾವ ಹಬ್ಬ ಮಿಸ್ ಮಾಡಿದ್ರು ಅಷ್ಟೇ, ದೇವ್ರ ಹಬ್ಬ ಸಹ ಮಿಸ್ ಮಾಡಿದ್ರು ಅಷ್ಟೇ, ಹೆತ್ತವ್ರಿಗಾಗಲಿ ನಮ್ಮ ವಯಸ್ಸು ಪಿತೃಪಕ್ಷ ಅನ್ನೋದೇ ಅಷ್ಟೇ ಅಂತೆ. ಅವ್ರಿಗೆ ಅನ್ನ ನೀರು ಹಾಕಿಲ್ಲ ಅಂದರೆ ಅದು ಒಂದು ಶಾಪದ ಥರ ಅಂತೆ. ಹಾಗಾಗಿ ಈ ಹಬ್ಬನ ನಾವು ತುಂಬ ಶ್ರದ್ಧೆಯಿಂದ ಮಾಡ್ತೀವಿ. ಮನೆ ಕ್ಲೀನಾಗಿದ್ದರೂ ಸಹ ನಾವು ಇನ್ನೊಂದು ಸಲ ಡೀಪ್ ಕ್ಲೀನ್ ಮಾಡೇ ಮಾಡ್ತೀನಿ. ಹಾಗೆ ಇವರು ನಮ್ಮ ಅಕ್ಕ, ಹಾಗೆ ನಮ್ಮ ಅಕ್ಕನ ಮಗಳು, ಅವರು ಬಂದಿದ್ದರು ಪೂಜೆಗೆ. ಆ್ಯಂಡ್ ಅವಳು ಬೆಳಗ್ಗೆ ಬಂದುಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಪೂಜೆ ಮಾಡಿ ಊಟ ಮಾಡಿಕೊಂಡು ಅವಳು ಹೋಗಿದ್ದು. ಅವಳು ಎಲ್ಲ ನಂದು ಏನಾರ ತಪ್ಪಿತ್ತಂದರೆ ಎಲ್ಲ ಹೇಳ್ಕೊಟ್ಲು, ಹಿಂಗೆ ಮಾಡು ಅಂತ. ಅಂದರೆ ನಮ್ಮ ಕಡೆ ಬೇರೆ ಥರನೇ ಇರುತ್ತೆ. ನಮ್ಮ ಕಡೆ ಕಡ್ಡಿ ಕಳ್ಸ ಕೂರಿಸ್ತೀವಿ, ಅವ್ರ ಕಡೆ ಮಾಮೂಲಿ ಕಾಯಲ್ಲೇ ಅಪ್ಪ ಅಂದರೆ ನಮ್ಮ ತಂದೆ ಮನೆ ಅಕ್ಕ ಮಾಡೋದು. ಅವ್ರ ನಮ್ಮ ತಂದೆ ಮನೇಲಿ ಕಾಯಿ ಕೂರಿಸ್ತಾರೆ. ಅಂದರೆ ದೇವ್ರಿಗೆ ಹೇಗೆ ನಾವು ಪೂಜೆ ಮಾಡ್ತೀವಿ ಮಾಮೂಲಿ ಲಕ್ಷ್ಮೀ ದೇವಿಗೆ ಹಾಗೆ ಮಾಡ್ತಾರೆ ಅಲ್ಲಿ. ಹಾಗೆ ನಾವು ತಿರುಪತಿ ಒಕ್ಲೋರು, ಅವರು ನಾಮ. ಹಾಗೆ ಎಲ್ಲ ಬಾಗಿಲನ್ನ ಮುಚ್ಕೊಂಡು ಹೊರ್ಗಡೆ ಬಂದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಏಕೆಂದರೆ ಅವರು ಸ್ವಲ್ಪ ಮೇಲೆ ಹೋಗ್ಬಿಟ್ಟು ನೀಟಾಗಿ ಬ್ಯಾಟಿಂಗ್ ಮಾಡಲಿ ಅಂತ. ಹಾಗೆ ಆ ಕಡೆ ಈ ಕಡೆ ಎಲ್ಲರಿಗೂ ವಾಕಿಂಗ್ ಕರ್ಕೊಂಡು ಹೋಗಿದ್ದೆ, ಬನ್ನಿ ಒಂದು ಸ್ವಲ್ಪ ಗೇಟಿನ ಮೇಲೆ ಹೋಗಲಿ, ಹೆಂಗಿದ್ರು ನಾವು ಮೇಲಿರೋದು, ಪಾಪ ಅವ್ರಿಗೆ ಡಿಸ್ಟರ್ಬ್ ಬೇಡ ಅಂತ. ನಮ್ಮ ಅಕ್ಕ ಫೋಟೋಗೆ ಬರೋದಕ್ಕೆ ನಾಚ್ಕೋತಾ ಇದ್ಲು, ಪರವಾಗಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ನಾವು ಮಾಮೂಲಿ ನಿಮಗೆ ಗೊತ್ತಾಗಿದೆ, 15 ನಿಮಿಷ ಆದಮೇಲೆ ತಿರ್ಗಾ ಬಂದು ಅದೇ ಪೂಜೆ ಮಾಡಿ ಧೂಪ ಹಾಕಿ
ಅವರಿಬ್ಬರು ಎಡೆ ಬಿಟ್ಟರು, ಹಾಗೆ ನಾನು ಒಂದು ಪೀಸ್ ಎಡೆ ಬಿಟ್ಟೆ.
ಮಾಮೂಲಿ ಎಡೆ ಬಿಡೋದು ಎಲ್ಲರ ಪದ್ಧತಿ.
ಹಾಗೆ ಹೊರಗಡೆ ಬಂದಿದ್ರು ಅವ್ರಿಗೆಲ್ಲ ಊಟಕ್ಕೆ ಹಾಕ್ಕೊಟ್ಟೆ.
ಇವತ್ತು ಉಪವಾಸ ಇದ್ದಿದ್ದು ನಾನು, ನನ್ನ ಮಗ, ನಮ್ಮ ಮನೆಯವರು. ಹಾಗೆ ಅವರಿಬ್ಬರು ಎಡೆ ಬಿಟ್ಟರು.
ಹೇಗಿತ್ತು ಅಂತ ತಿಳಿಸಿ, ಹಾಗೆ ನಿಮ್ಮನೇಲೂ ಹೀಗೆ ಮಾಡ್ತಾರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.